ನಮಸ್ತೆ, ಯೂನಿವರ್ಸಲ್ ಮನಿ ಮೆಡಿಟೇಷನ್ಗೆ ಸ್ವಾಗತ. ನಿಮ್ಮೆಲ್ಲರ ಆಸೆಗಳು ಏನಿದಾವೋ ಅವೆಲ್ಲ ನೆರವೇರಬೇಕೆಂದು ನಾನು ಈ ಯೂನಿವರ್ಸಲ್ ಹತ್ರ ಬೇಡ್ಕೋತಾ ಇದ್ದೀನಿ. Thank you universe, thank you universe, thank you universe. ನಮ್ಮ ಆತ್ಮಕ್ಕೆ ಮುಕ್ತಿ ಸಿಗಬೇಕಂದ್ರೆ ಏನು ಮಾಡಬೇಕು? ಇಲ್ಲ ಮುಕ್ತಿ ಸಿಗಲಿಲ್ಲ ಅಂದರೆ ನಮ್ಮ ಆತ್ಮ ಈ ಭೂಮಿ ಮೇಲೆ ಏನು ಮಾಡುತ್ತೆ? ಮತ್ತು ನಮ್ಮ ಆತ್ಮ ನೆಕ್ಸ್ಟ್ ಜನ್ಮಕ್ಕೆ ಯಾವ ಥರ ಕ್ಯಾರಿ ಆಗುತ್ತೆ, ಅದ್ರ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನಮ್ಮ ಆತ್ಮ ನಮ್ಮ ಬಾಡಿಯಿಂದ ಹೊರಗಡೆ ಬಂದ ಮೇಲೆ ಈ ಮೂಲಾಧಾರ ಚಕ್ರದಿಂದ ಮೇಲಿಂದ ಈ ಮೂಲಾಧಾರ ಚಕ್ರದಿಂದ ಹೊರಗಡೆ ಬರುತ್ತೆ. ಬಂದ ಮೇಲೆ 11 ದಿನಗಳ ಕಾಲ ಅದು ನಮ್ಮ ಸುತ್ತಾನೇ ತಿರುಗ್ತಾ ಇರುತ್ತೆ. ನಮ್ಮ ಬಾಡಿನ ಮಣ್ಣು ಮಾಡೋವರೆಗೂ, ಇಲ್ಲಾಂದರೆ ಸುಡ್ತಾರಲ್ಲ ಅದಕ್ಕೆ ಮುಂಚೆವರೆಗೂ ನಮ್ಮ ಹತ್ರನೇ ಸುತ್ತಾ ಇರುತ್ತೆ. ಇನ್ನು ಒಂದು ಬಂದು ಸೇರ್ಕೊಳ್ಳೋದಕ್ಕೆಲ್ಲ ಟ್ರೈ ಮಾಡ್ತಾ ಇರುತ್ತೆ. ಇದು ನೋಡಿ, ಅದು ಸ್ಟ್ರಾಂಗ್ ಆಗಿದ್ದಾಗ, ಇನ್ನೂ ಆತ್ಮಬಲ ಜಾಸ್ತಿ ಇದ್ದಾಗ ಏನಂದರೆ ಎಷ್ಟೋ ಜನ ಮಣ್ಣು ಮಾಡೋವಾಗ ಎದ್ದು ಕುತ್ಕೊಂಡಿದ್ದಾರೆ, ಸುಡೋವಾಗ ನೇನು ಬೆಂಕಿ ಇಡೋವಾಗೆಲ್ಲ ಎದ್ದು ಕುತ್ಕೊಂಡಿದ್ದಾರೆ. ಎಷ್ಟೋ ಜನ ಹಾಸ್ಪಿಟ್ಲಲ್ಲಿ ಇದು ಡೆತ್ ಆದರು ಅಂತ ಹೇಳ್ದವರೆಲ್ಲ ಎದ್ದು ಕುತ್ಕೊಂಡವ್ರು ಇದ್ದಾರೆ. ನಮ್ಮ ಕಣ್ಮುಂದೆ ಎಷ್ಟೋ ನೋಡಿದ್ದೀವಿ. ಇದೆಲ್ಲ ಬಂದು ಆ ಆತ್ಮಕ್ಕೆ ಅಷ್ಟು ಶಕ್ತಿ, ಅಷ್ಟು ಬಲ ಇರುತ್ತೆ. ನಂದಿನ್ನೂ ನಾನು ಇಲ್ಲಿ ಇರಬೇಕು ಅನ್ನೋದು, ಇನ್ನೂ ಇದು ಮಾಡಬೇಕು ಅನ್ನೋದು ಅದಕ್ಕೆ ಅಷ್ಟು ಶಕ್ತಿ ಇರುತ್ತೆ. ಅದಕ್ಕೆ ತಿರುಗಿ ಅದು ಕನೆಕ್ಟ್ ಆಗೋದಕ್ಕೆ ಎಲ್ಲೋ ಒಂದು ಇಷ್ಟು ಚಾನ್ಸ್ ಸಿಕ್ಕಿದ್ರು ಅದು ತಿರುಗಿ ನಮ್ಮ ಬಾಡಿ ಒಳಗಡೆ ಬರೋದಕ್ಕೆ ಅದಕ್ಕೆ ಆ ಥರ ಎದ್ದು ಕುತ್ಕೋತಾರೆ. ಆಮೇಲೆ ಇನ್ನು ಮಿಕ್ಕಿದ ದಿವಸದೆಲ್ಲ ಇದು ನಾವು ಯಾರ ಮೇಲೆ ಆಸೆ ಇಟ್ಕೊಂಡಿದ್ವಿ, ನಾವು ಸಂಪಾದನೆ ಮಾಡಿರೋ ಆಸ್ತಿ, ನನ್ನ ಫ್ಯಾಮ್ಲಿ, ಹೆಂಡ್ತಿ ಮಕ್ಕಳು, ಗಂಡ ಹೆಂಡತಿ ಮಕ್ಕಳು, ಅಪ್ಪ ಅಮ್ಮ ಅಣ್ಣ ತಮ್ಮ, ಬೇರೆ ಯಾರೋ ನಮಗೆ ದುಡ್ಡು ಕೊಡಬೇಕು, ನಾವ್ಯಾರಿಗೂ ದುಡ್ಡು ಕೊಡಬೇಕು, ಒಂದು ಒಳ್ಳೆಯ ಜೀವನ, ಎಲ್ಲ ಕಷ್ಟ ಎಲ್ಲ ಇವಾಗಲೇ ಮುಗೀತು, ಇನ್ನೇನು ಒಳ್ಳೆ ಜೀವನ ಅನುಭವಿಸೋವಾಗೆಲ್ಲ ಈ ಥರ ಆಯಿತು ಇಲ್ಲ ಅನ್ನೋದು, ಈ ಥರ ಇದ್ದಾಗ ಈ ಆತ್ಮ ಇಲ್ಲೇ ಈ ಭೂಮಿ ಮೇಲೇ ತಿರುಗ್ತಾ ಇರುತ್ತೆ. ಈ 11 ದಿವಸ ಇಲ್ಲೇ ತಿರುಗ್ತಾ ಇರುತ್ತೆ ಈ ಥರ. ಆಮೇಲೆ ನಮ್ಮ ಈ ಮುಕ್ತಿ ಕೊಡ್ತೀವಲ್ಲ, ಈ 11 ದಿವಸ ಕಾರ್ಯ ಎಲ್ಲ ಮಾಡಿ ಅದಕ್ಕೆಲ್ಲ ಶಾಸ್ತ್ರ ಎಲ್ಲ ಮಾಡಿ ಅದು ಮುಕ್ತಿ ಕೊಟ್ಟಾಗ ಅದಿಲ್ಲಿಂದ ಹೊರಟು ಹೋಗುತ್ತೆ. ಹೋದ್ಮೇಲೆ ಅದು ಶಕ್ತಿ ಇರೋ ಸ್ವಲ್ಪ ಮುಕ್ತಿ ಸಿಕ್ಕಿರೋವೆಲ್ಲ ಏನು ಮಾಡ್ತವೆ ಅಂದರೆ ಡೈರೆಕ್ಟಾಗಿ ದೇವ್ರ ಹತ್ರ ಹೋಗಿ ಯೂನಿವರ್ಸಲ್ ಕನೆಕ್ಟ್ ಆಗಿ ನೆಕ್ಸ್ಟ್ ಇನ್ನೊಂದು ಜನ್ಮ ಪಡೆಯೋದಕ್ಕೆ ಸಿದ್ಧ ಆಗ್ತವೆ, ಯಾವ ಆತ್ಮ ಹೋಗಿ ಸೇರ್ಕೋಬೇಕು ಅಂತ.
ಈ ಇಲ್ಲೇ ಆಸೆ ಇಟ್ಕೊಂಡು, ಇಲ್ಲೇ ಒದ್ದಾಡ್ಕೊಂಡು, ಇಲ್ಲೇ ಒಂದು ನೆಗೆಟಿವ್ ಅಂದಮೇಲೆ ನನಗೆ ಇಲ್ಲೇ ಬೇಕು, ಇವರೇ ಬೇಕು, ಇದೇ ಬೇಕು ಅಂತ ಇರೋದೆಲ್ಲ ಏನಾಗುತ್ತೆ ಅಂದರೆ ಇಲ್ಲೇ ತಿರುಗ್ತಾ ಇರ್ತವೆ ಈ ಭೂಮಿ. ಈ ಆತ್ಮಗೆ ಮುಕ್ತಿ ಸಿಗಬೇಕಂದ್ರೆ, ನೆಕ್ಸ್ಟ್ ಜನ್ಮಕ್ಕೆಲ್ಲ ನಾವು ಕ್ಯಾರಿ ಆಗಬೇಕಂದ್ರೆ, ಒಳ್ಳೆ ಜೀವನ ಅನುಭವಿಸ್ಬೇಕಂದ್ರೆ, ಈ ಕಷ್ಟ ಇದೆಲ್ಲ ಏನು ಇಲ್ದಿರ ಇರಬೇಕಂದ್ರೆ ಏನು ಮಾಡಬೇಕು ಅನ್ನೋದನ್ನು ಇವತ್ತು ತಿಳ್ಕೊಳ್ಳೋಣ. ನೋಡಿ, ಇವಾಗ ಒಂದು ಅರ್ಥ ಮಾಡ್ಕೋಬೇಕು. ಯಾವಾಗ ನಮ್ಮ ಜೀವನದಲ್ಲಿ, ನಮ್ಮ ಒಂದು ಲೈಫ್ ಜರ್ನಿಯಲ್ಲಾಗಲಿ, ಹುಟ್ಟಿದಾಗಿಂದ ಸಾಯೋವರೆಗೂ ಬಂದಾಗ ನಾವೇನೂ ತರಲಿಲ್ಲ, ಹೋಗೋವಾಗ ಏನು ಎತ್ಕೊಂಡು ಹೋಗೋಲ್ಲ ಅಂತ ಅದು ಗೊತ್ತು. ಇದು ನಮ್ಮ ಆತ್ಮ ಬಂದು ಈ ಯೂನಿವರ್ಸಲ್ಲಿ ಕೊಟ್ಟಿರೋದು, ತಿರುಗಿ ನಾವು ಅದಕ್ಕೆ ಸಮರ್ಪಣೆ ಮಾಡಬೇಕು ಅನ್ನೋದು ನಮಗೆ ತಿಳ್ಕೊಂಡ್ರೆ ಸಾಕು. ಇದನ್ನೆಲ್ಲ ನಾವು ತಿಳ್ಕೊಬೇಕಂದ್ರೆ ಇದೆಲ್ಲ ನಾವು ನಾವು ಏನಕ್ಕೆ ಬಂದಿದ್ದೀವಿ, ನಮ್ಮ ಕೆಲಸ ಏನು, ನಮ್ಮ ಕೆಲಸ ಮುಗಿದ ಮೇಲೆ ನಾವು ಹೋಗಬೇಕು, ನಾವೇನು ಮಾಡಬೇಕು ಅಂತ ಇದು ತಿಳಿಯೋದಕ್ಕೆ ಮುಂಚೆ ನಾವು ಈ ಮೆಡಿಟೇಷನ್ನು, ಈ ಧ್ಯಾನ, ಈ ಯೂನಿವರ್ಸಲ್ ಎನರ್ಜಿ, ಈ ಪ್ರಕೃತಿಗೆ ಕನೆಕ್ಟ್ ಆದಾಗ ಇದೆಲ್ಲ ಅರಿವಾಗುತ್ತೆ. ಇದೆಲ್ಲ ತಿಳಿದಾಗ ನಮಗೆ ನಾವೊಂದು ಒಳ್ಳೆ ಜೀವನನ ರನ್ ಮಾಡ್ತಾ ಇರ್ತೀವಿ. ಆ ಥರ ಇದ್ದಾಗ ನಮ್ಮನ್ನು ನಾವು ಅರ್ಥ ಮಾಡಿಕೊಂಡು ನಾವು ಏನಕ್ಕೆ ಬಂದಿದ್ದು ಏನಿದ್ದಾಗ ಝೀರೋ ಒಂದು ಪ್ರೆಸೆಂಟ್ ಮೈಂಡ್ ಸೆಟ್ಟಲ್ಲಿ ನಾವಿದ್ದಾಗ ಬೇರೆ ಅಲ್ಲಿ ಇಲ್ಲೂ ಆತ್ಮ ಅಲ್ಲಿ ಇಲ್ಲೂ ಸಿಕ್ಕಾಪಟ್ಟೆ. ಇವಾಗ ನೋಡಿ, ಈ ಪ್ರೆಸೆಂಟ್ ಇಲ್ಲಿ ಮಾತಾಡ್ತಾ ಇದ್ದರೆ ಸುಮಾರು ಜನ ಬೇರೆ ಕಡೆ ಮೈಂಡ್ ಇರುತ್ತೆ. ಆ ಮೈಂಡ್ ಸೆಟ್ಟನ್ನು ತೆಗಿಬೇಕು. ಪ್ರೆಸೆಂಟ್ ಝೀರೋ ಮೈಂಡ್ ಸೆಟ್, ಈ ಧ್ಯಾನ, ಈ ಮೆಡಿಟೇಷನ್ ಇದೆಲ್ಲ ಮಾಡಿದಾಗ ಏನಾಗುತ್ತೆ ಅಂದರೆ ನಮ್ಮ ಮೈಂಡ್ ಸೆಟ್ ಒಂದು ಕಡೆ ಇರುತ್ತೆ. ಅವಾಗ ಒಳ್ಳೇದು ಯಾವುದು, ಕೆಟ್ಟದ್ದು ಯಾವುದು, ಈ ಬಂಧಗಳ ಮೇಲೆ ಓವರ್ ಸೆಂಟಿಮೆಂಟ್ ಆಗಲಿ, ಯಾರಿಗೂ ಯಾರಿಗೂ ಶಾಶ್ವತ ಅಲ್ಲ ಅಲ್ವಾ? ಓಕೆನಾ? ಎಲ್ಲನೂ ಒಂದು ಟೈಮ್ ಬಂದಾಗ ಅವವು ದಾರಿ, ಅವರು ಹೋಗೋದೆ, ನಾವು ಹೋಗೋದೆ, ಯಾರೂ ಇಲ್ಲಿ ಶಾಶ್ವತ ಅಲ್ಲ ಅನ್ನೋದು ತಿಳ್ಕೊಂಡ್ರೆ ಸಾಕು. ಮೇಯ್ನ್ ನಮ್ಮ ಜವಾಬ್ದಾರಿ ಏನಿದೆ ಅದನ್ನು ಪರಿಶುದ್ಧವಾಗಿ ಮಾಡಬೇಕಾಗತ್ತೆ. ಈ ಥರ ಮಾಡಿದಾಗ, ಈ ಮೈಂಡ್ಸೆಟ್ ಇದ್ದಾಗ, ಈ ಯೂನಿವರ್ಸಲ್ ಕನೆಕ್ಟ್ ಆದಾಗ ನಾವು ಈ ಲೈಫ್ನ ನಾವು ಡಿಸೈಡ್ ಮಾಡ್ಬೋದು, ಹೆಂಗಿರಬೇಕು, ನಾವು ಹೆಂಗೆ ಬಾಳಬೇಕು, ನಾವು ಯಾವ ಲೆವೆಲ್ಗೆ ಇರಬೇಕು, ಏನು ಲೆವೆಲ್ಗೆ ಬೆಳಿಬೇಕು ಅನ್ನೋದೆಲ್ಲ ಈ ಥರ ಕನೆಕ್ಟ್ ಆದಾಗ, ಯೂನಿವರ್ಸಲ್ ಕನೆಕ್ಟ್ ಆದಾಗ, ಈ ಮೆಡಿಟೇಷನ್ ಎಲ್ಲ ಮಾಡಿದಾಗ ಆ ಪವರ್ ಅನ್ನೋದು ನಮಗೆ ಬರುತ್ತೆ ನಮ್ಮ ಆತ್ಮಗೆ. ಆವಾಗ ನಾವು ಅಂದ್ಕೊಂಡಿದ್ದನ್ನು ಸಾಧನೆ ಮಾಡ್ಬೋದು. ಸಾಧನೆ ಮಾಡಿ ಒಳ್ಳೆ ಜೀವನ, ಆರಾಮಾಗಿದ್ದೀನಿ, ಒಳ್ಳೆ ಊಟ, ಒಳ್ಳೆ ಮನೆ, ಒಳ್ಳೆ ಕಾರು, ಒಳ್ಳೆ ಬಂಗ್ಲಾ, ಒಳ್ಳೆ ಫ್ಯಾಮ್ಲಿ, ಎಲ್ಲರೂ ಆರಾಮಾಗಿದ್ದೀನಿ, ಸಂತೋಷವಾಗಿದ್ದೀನಿ, ತೃಪ್ತಿಯಾಗಿದ್ದೀನಿ, ಸಾಕಪ್ಪ ಈ ಜನ್ಮಕ್ಕೆ ಅಂತ ಯಾವಾಗ ನಾವು ತೃಪ್ತಿ ಪಡ್ತೀವೋ ಆವಾಗ ಅದೆಲ್ಲ ರೀಚ್ ಆಗ್ತೀವಿ ಈಸಿಲಿ. ಆ ಸ್ಟೆಪ್ ಬೈ ಸ್ಟೆಪ್ ರೀಚ್ ಆದಾಗ ಇನ್ನೂ ಅದ್ರ ಮೇಲೆ ನಾವು ಆಸೆ ಪಟ್ಟಿದ್ದ ಮಟ್ಟಕ್ಕೆ ಬೆಳೀತಾ ಇರ್ಬೋದು. ಇಲ್ಲಿ ಇದೆಲ್ಲ ಬೆಳೆದ ಮೇಲೆ ನಾವು ನಾರ್ಮಲ್ಲಾಗಿದ್ದು ಬೆಳೆಯೋದಕ್ಕೂ ಈ ಜ್ಞಾನೋದಯ ಆದಮೇಲೆ ಬೆಳೆಯೋದಕ್ಕೂ ತುಂಬ ಡಿಫ್ರೆನ್ಸ್ ಇರುತ್ತೆ. ಅಂದರೆ ಸಂಪಾದನೆ ಮಾಡಿರುತ್ತೆ, ಅದು ನಿನಗೆ ಇದ್ದು ಇದು ನನಗೆ ಬೇಕು, ನಂದು ಇದು, ನಾನು ಹೋಗೋವಾಗ ಎತ್ಕೊಂಡು ಹೋಗ್ಬೇಕು, ಇನ್ನು ಈ ಮೈಂಡ್ಸೆಟ್ಟಲ್ಲಿರುತ್ತೆ. ನಾನು ಇದನ್ನು ಅನುಭವಿಸ್ಲೇಬೇಕು, ಇದು ಬಿಟ್ಟು ಹೋಗೋಕ್ಕಾಗಲ್ಲ ಅನ್ನೋದು ಅದು ಮೈಂಡ್ಸೆಟ್ ಇರುತ್ತೆ. ಅದೇ ಈ ಧ್ಯಾನ, ಈ ಮೆಡಿಟೇಷನ್ನು, ಈ ಸ್ಪಿರಿಚುವಾಲಿಟಿ ಲೈಫು ಮತ್ತು ಯೂನಿವರ್ಸಲ್ ಕನೆಕ್ಟಾಗಿ ಇದೆಲ್ಲ ಜರ್ನಿ ಮಾಡಿರೋ ಆತ್ಮಗಳಿಗೆ ಏನಂದರೆ, ನಾನು ಬಂದಾಗ ಏನೂ ತರಲಿಲ್ಲ, ಹೋಗೋವಾಗ ಏನೂ ಎತ್ಕೊಂಡು ಹೋಗಲ್ಲ, ಇರೋಷ್ಟು ದಿವಸ ಸಂತೋಷವಾಗಿ ಆರಾಮಾಗಿ ನಾಲ್ಕು ಜನಗೆ ಒಳ್ಳೇದು ಮಾಡಿಕೊಂಡು, ಆದಷ್ಟು ಈ ಪ್ರಕೃತಿಗೆ ಸಹಾಯ ಮಾಡಿಕೊಂಡು ಇದ್ದರೆ ಸಾಕು ಅನ್ನೋದು ಈ ಮೆಡಿಟೇಷನ್, ಈ ಆತ್ಮ ಮೈಂಡ್ಗೆ ಇದಕ್ಕೆ, ಈ ಮೆಡಿಟೇಷನ್ ಮೈಂಡ್ಗೆ ಇದೆಲ್ಲ ಅರ್ಥ ಆಗುತ್ತೆ. ಈ ಥರ ಇದ್ದಾಗ ಏನಾಗುತ್ತೆ ಅಂದರೆ, ಈ ಥರ ಆತ್ಮ, ಈ ಮುಕ್ತಿ, ಇದು ಅದು ಫಸ್ಟ್ ಬಂದು ಮುಕ್ತಿ ಸಿಗದೇ ಇರೋ ಆತ್ಮ ಇಲ್ಲೇ ಓಡಾಡಿಕೊಂಡು ಈ ಭೂಮಿ ಮೇಲೇ ಇರುತ್ತೆ, ಅದು ಹೋಗಿ ಸೇರಬೇಕಾಗಿರೋ ಪ್ಲೇಸ್ಗೆ ಸೇರಲ್ಲ. ಈ ಆತ್ಮ, ಈ ಮೆಡಿಟೇಷನ್ನು, ಯೋಗ, ಈ ಸ್ಪಿರಿಚುವಾಲಿಟಿ ಲೈಫು, ಯೂನಿವರ್ಸಲ್ ಕನೆಕ್ಟ್ ಆದ ಆತ್ಮ ಏನಾಗುತ್ತೆ ಅಂದರೆ ಇದಕ್ಕೆ ಮುಕ್ತಿ ಸಿಗುತ್ತೆ. ಅಂದರೆ ಓಕೆ, ನಾನು ತೃಪ್ತಿಯಾಗಿದ್ದೀನಿ ಅಂತ ಆ ಆತ್ಮಕ್ಕೆ ಆ ಮುಕ್ತಿ ಸಿಕ್ಕಿದಾಗ ಏನಾಗುತ್ತೆ ಅಂದರೆ, ಆ ಮುಕ್ತಿ ಸಿಕ್ಕಾಗ ಅದು ಆತ್ಮ ಹೋಗ್ಬೇಕಾಗಿರೋದು ಕಡೆ ಹೋಗಿ ತಿರುಗಿ ಅದೇ ಥರ ಲೈಫ್ನ ಸೆಲೆಕ್ಟ್ ಮಾಡ್ಕೊಳ್ಳೋಷ್ಟು ನಾಲೆಜ್ ಬೆಳೆದಿರುತ್ತೆ ಈ ಆತ್ಮಕ್ಕೆ. ಇದನ್ನು ಮುಂಚೆ ಇತ್ತಲ್ಲ, ಈ ಆತ್ಮಕ್ಕೆ ನಾಲೆಜ್ ಬೆಳೆದಿರಲ್ಲ, ಇಲ್ಲೇ ಬಾವಿಯಲ್ಲಿ ಇಲ್ಲೇ ತಿರಬೇಕು ಅಂತ ಇಲ್ಲೇ ಸುತ್ತಾ ಇರುತ್ತೆ. ಅದೇ ಈ ಮುಕ್ತಿ ಸಿಕ್ಕಿರೋ ಆತ್ಮಕ್ಕೆ ಏನಕ್ಕಂದರೆ, ಯಾವುದು ಒಳ್ಳೆಯದು, ಯಾವ್ದು ಕೆಟ್ಟದ್ದು, ಯಾವ್ದು ಸೆಲೆಕ್ಟ್ ಮಾಡ್ಕೋಬೇಕು, ನಾನು ನೆಕ್ಸ್ಟ್ ಜನ್ಮಕ್ಕೆ ಯಾವ್ದು ಕ್ಯಾರಿ ಮಾಡಬೇಕು, ನಾನು ಹೆಂಗೆ ಹೋಗಬೇಕು, ನನಗೆ ಯಾವ್ದು ಬೇಕು ಅನ್ನೋದು ಅದು ಕ್ಲಿಯರಾಗಿ ಗೊತ್ತಿರುತ್ತೆ. ಆವಾಗ ಏನಾಗುತ್ತೆ ಅಂದರೆ, ಅದನ್ನು ಒಳ್ಳೆ ಆತ್ಮ ಸೆಲೆಕ್ಟ್ ಮಾಡಿಕೊಂಡು ತಿರುಗಿ ಒಳ್ಳೆ ಜೀವನನ ಅನುಭವಿಸುತ್ತೆ, ಈ ಒಳ್ಳೆ ಜೀವನನ ಅನುಭವಿಸ್ತಾ ಇರುತ್ತೆ. ಇನ್ನು ಬೇರೆ ಆತ್ಮ ಬಂದು ಇಲ್ಲವಾ ಬೇಡ, ನನಗೆ ಇಲ್ಲಿಗೆ ಮುಕ್ತಿ ಸಾಕು ಅಂತ ನಾವು ಯೂನಿವರ್ಸಲ್ಗೆ ಅಪ್ಸಿದ್ರೆ, ನಾವು ಯೂನಿವರ್ಸಲ್ಗೆ ಕನೆಕ್ಟ್ ಆಗಿ ಅದ್ರ ಮಡಿಲಲ್ಲಿ ಹೋಗಿ ಸೇರಿಕೊಂಡು ನಮ್ಮ ಆತ್ಮ ತೃಪ್ತಿಯಾಗಿರ್ತೀವಿ ನಾವು. ಓಕೆ, ಅದಕ್ಕೋಸ್ಕರ ಎಲ್ಲರೂ ಬಂದು ಹೊರಗಡೆ ದೇವ್ರನ್ನ ಹುಡ್ಕೋಕೆ ಹೋಗಬೇಡಿ, ಓಕೆನಾ? ಮೂಲೆಗೊಂದು ದೇವರು, ರೋಡ್ಗೊಂದು ದೇವರು, ಅವ್ರಿಗಿಷ್ಟ ಬಂದಂಗೆ ನೂರಾರು ದೇವರುಗಳನ್ನು ಪೂಜೆ ಮಾಡಿಕೊಂಡು ಕನ್ಫ್ಯೂಸ್ ಆಗಿ ಆ ಮೈಂಡ್ಗೆ ಒಂದು ಕ್ಲಾರಿಟಿ ಇಲ್ಲ. ಇವತ್ತು ಸೋಮವಾರ ಒಂದು ದೇವರು, ಮಂಗಳವಾರ ಒಂದು ದೇವರು, ಬುಧವಾರ ಒಂದು ದೇವರು, ಈ ಥರ ಆಗಿಬಿಟ್ಟಿದೆ ಲಿಸ್ಟು. ಎಲ್ಲಿ ಕ್ಲಾರಿಟಿ? ಏನು ಎಲ್ಲೂ ಹುಡ್ಕೋ ಅವಶ್ಯಕತೆ ಇಲ್ಲ. ನಿಮ್ಮ ಆತ್ಮನೇ ನಿಮ್ಮ ದೇವರು. ಅದಕ್ಕೆ ಪೂಜೆ ಮಾಡಿ, ಅದಕ್ಕೆ ಅಭಿಷೇಕ ಮಾಡಿ, ಒಳ್ಳೆ ಒಳ್ಳೆ ಪ್ರಸಾದ ಕೊಡಿ. ನೀವು ಸ್ನಾನ ಮಾಡೋದೇ ನಿಮಗೆ ಅಭಿಷೇಕ, ಓಕೆನಾ? ನಿಮ್ಮ ಮೆಡಿಟೇಷನ್ ಮಾಡಿ ನೀವು ಒಳ್ಳೆ ಊಟ ಮಾಡೋದೇ ನಿಮಗೆ ಪ್ರಸಾದ. ಓಕೆನಾ? ಎಲ್ಲೋ ಎತ್ಕೊಂಡು ಹೋಗಿ ಏನೇನೋ ಮಾಡೋದು ಬದಲು ನೀವು ಒಳ್ಳೆಯ ಫುಡ್ಡು, ಒಳ್ಳೆಯ ಆರೋಗ್ಯವಾಗಿ ನಿಮ್ಮ ಆತ್ಮನ ತೃಪ್ತಿಪಡಿಸಿ ನೀವು ತಿಂದಾಗ, ನೀವು ಆರೋಗ್ಯವಾಗಿದ್ದಾಗ ಎಲ್ಲನೂ ಸಾಧಿಸ್ಬೋದು. ಅದನ್ನು ಅರ್ಥ ಮಾಡ್ಕೊಳ್ಳಿ. ಎಲ್ಲೂ ಹೋಗೋ ಅವಶ್ಯಕತೆ ಇಲ್ಲ, ನಮ್ಮೊಳಗಡೆನೇ ಎಲ್ಲ ಇದೆ. ಫಸ್ಟು ನಮ್ಮೊಳಗಡೆ ಶುದ್ಧಿ ಮಾಡಿಕೊಂಡು ನಮ್ಮ ಆತ್ಮಕ್ಕೆ ಗೌರವ ಕೊಡಿ. ಓಕೆ, ಆವಾಗಲೇ ಮಿಕ್ಕಿದ್ದೆಲ್ಲ ಸಕ್ಸಸ್ ಆಗೋದು ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you.